ಬೇಕೇ ಬೇಕು. ರೈತರನ್ನು ಕಡೆಗಣಿಸಿರುವ ಎಂಡಿಗೆ, ರೈತರ ಜಮೀನನ್ನು ಕಿತ್ತಿಕೊಂಡು ಅನ್ಯಾಯ ಮಾಡುತ್ತಿರುವ ಎಂಡಿಗೆ, ರೈತರನ್ನು ಕಡೆಗಣಿಸಿರುವ ಎಂಡಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ರೈತರ ಭೂಮಿ ಕಸಿದುಕೊಂಡು ರೈತ ಮಕ್ಕಳಿಗೆ ಕೆಲಸ ನೀಡಿದ ಬಣ್ಣಾರಿ ಅಮ್ಮನ್ ಶುಗರ್ ಕಾರ್ಖಾನೆಗೆ ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಬೆಲೆ ಕೊಡದ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಗೆ ಬೇಕೇ ಬೇಕು, ಬೇಕೇ ಬೇಕು. ರೈತರಿಂದ ಭೂಮಿ ಕಸಿದುಕೊಂಡು ಕೆಲಸ ನೀಡದ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ರೈತರ ಭೂಮಿ ಕಿತ್ತುಕೊಂಡು ಕಡೆಗಣಿಸಿರುವ ಎಂಡಿಗೆ, ರೈತರ ಭೂಮಿ ಕಿತ್ತುಕೊಂಡು ಕಡೆಗಣಿಸಿರುವ ಎಂಡಿಗೆ, ಬಣ್ಣಾರಿ ಕಾರ್ಖಾನೆ ಆಡಳಿತ ವರ್ಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಅನ್ನ ಕೊಡುವ ರೈತನಿಗೆ, ಅನ್ನ ನೀಡುವ ರೈತನಿಗೆ, ಹಾಲು ಕೊಡುವ.